Hallelujah, praise Lord. ನಮ್ಮ ಕರ್ತನಾದಂಥ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿಯರನ್ನ ವಂದಿಸ್ತೇವೆ. ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಈ ವರ್ಷದಲ್ಲಿ ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಹಾಗೆ ಫಲಗಳನ್ನು ಕೊಡುವಂಥವರಾಗಲಿ ಎಂದು ನಾವು ಕೂಡ ಪ್ರಾರ್ಥಿಸ್ತೇವೆ. ದೇವರು ನಿಮ್ಮನ್ನು ಆಶೀರ್ವದಿಸ್ತಾರೆ. ಹಾಗೆ ಇಂದಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ಪ್ರಾರ್ಥನೆಯು ನಮ್ಮ ಜೀವಿತವನ್ನು ಬದಲಿಸುವಂಥದ್ದಾಗಿದೆ. ಹಾಗೆ ಪ್ರಾರ್ಥನೆಯು ನಿಮ್ಮ ಜೀವಿತವನ್ನು ಬದಲಾವಣೆ ಮಾಡುವಂಥದ್ದಾಗಿದೆ. ಈ ಹೊಸ ವರ್ಷದಲ್ಲಿ ನಿಮ್ಮ ಜೀವಿತ ಬದಲಾಗಬೇಕು. 2024ರಲ್ಲಿ ಇದ್ದ ಹಾಗೆ 2025ರಲ್ಲಿ ನೀವು ಇರಬಾರ್ದೆಂದರೆ ನೀವು ಪ್ರಾರ್ಥನೆಯನ್ನು ಮಾಡಬೇಕು. ಪ್ರಾರ್ಥನೆಯು ನಿಮ್ಮ ಜೀವಿತವನ್ನು ಬದಲಾವಣೆ ಮಾಡುವಂಥದ್ದಾಗಿದೆ. ಈ ಸಂದೇಶವನ್ನು ಪ್ರಾರಂಭಿಸುವುದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿಮ್ಮ ನಾಮಕ್ಕೆ ಸ್ತುತಿ ಸ್ತೋತ್ರ ಉಂಟಾಗಲಿ. ಏಸಪ್ಪ, ಈ ದಿನವನ್ನು ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಹೊಸ ವರ್ಷವನ್ನ ನಮ್ಮ ಜೀವಿತದಲ್ಲಿ ಕಾಣಲಿಕ್ಕೆ ಕೊಟ್ಟಂತಹ ನಿಮ್ಮ ಕೃಪೆಗಾಗಿ, ನಿಮ್ಮ ದಯೆಗಾಗಿ, ನಿಮ್ಮ ಕರುಣೆಗಾಗಿ ಸ್ತೋತ್ರಗಳನ್ನು ಸಲ್ಲಿಸ್ತೇವೆ. ವಿಶೇಷವಾಗಿ ಸಂದೇಶವನ್ನ ಹೇಳುವಾಗ, ಮಾತನಾಡುವಾಗ, ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ. ಪರಿಶುದ್ಧಾತ್ಮನೇ, ನೀವು ಒಬ್ಬೊಬ್ಬರಲ್ಲಿ ಮಾತನಾಡಬೇಕಾಗಿ ಪ್ರಾರ್ಥಿಸ್ತೇವೆ. ವಾಕ್ಯಗಳು ಅವರ ಜೀವಿತವನ್ನ ಬದಲಿಸಬೇಕಾಗಿ ನಿಮ್ಮಲ್ಲಿ ಕೇಳಿಕೊಳ್ತೇವೆ. ನನ್ನ ಮರೆಮಾಚಿ ನೀವು ಪ್ರಕಟವಾಗಬೇಕಾಗಿ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇನೆ ತಂದೆಯೇ, ಆಮೇನ್, ಆಮೇನ್. ಮೊದಲನೇದಾಗಿ ನಾವು ನೋಡುವುದಾದರೆ, ಪ್ರಾರ್ಥನೆ ಎಂಬುದು ಯಾಕೆ ಮಾಡಬೇಕೆಂದು ಅನೇಕರ ಜೀವಿತದಲ್ಲಿ ಪ್ರಶ್ನೆ ಇರ್ತದೆ. ನಾವು ಪ್ರಾರ್ಥನೆಯ ಕುರಿತಾಗಿ ಅನೇಕ ವಿಡಿಯೋಗಳಲ್ಲಿ ನಾವು ನೋಡಿಕೊಂಡು ಬಂದಿದ್ದೇವೆ. ಪ್ರಾರ್ಥನೆ ಯಾಕೆ ಮಾಡಬೇಕು, ಪ್ರಾರ್ಥನೆ ಎಂದರೇನು, ಹೀಗೆ ಅನೇಕ ವಿಷಯಗಳನ್ನು ನಾವು ಕಲಿತುಕೊಂಡು ಬಂದಿದ್ದೇವೆ. ಪ್ರಾರ್ಥನೆಯಲ್ಲಿ ನಾನಾ ವಿಧವಾದ ಪ್ರಾರ್ಥನೆ, ಉಪವಾಸ ಪ್ರಾರ್ಥನೆ ಹೇಗೆ ಮಾಡಬೇಕು, ರಾತ್ರಿಯ ಪ್ರಾರ್ಥನೆನ ಹೇಗೆ ಮಾಡಬೇಕು, ಮುಂಜಾನೆಯಲ್ಲಿ ಹೇಗೆ ಪ್ರಾರ್ಥನೆ ಮಾಡಬೇಕು, ಹೀಗೆ ಅನೇಕ ವಿಷಯಗಳನ್ನು ನಾವು ಧ್ಯಾನಿಸುತ್ತಾ ಕಳೆದ ವರ್ಷದಲ್ಲಿ ನಾವು ಧ್ಯಾನಿಸುತ್ತಾ ಬಂದಿದ್ದೇವೆ. ಆದರೆ ಪ್ರಾರ್ಥನೆಯು ನಾವು ದೇವರೊಟ್ಟಿಗೆ ಮಾತನಾಡಲು ನಮಗೆ ಸಹಾಯಕವಾಗಿದೆ. ನಾವು ದೇವರೊಟ್ಟಿಗೆ ಸಮಯವನ್ನು ಕಳೆಯಲು ನಮಗೆ ಪ್ರಾರ್ಥನೆ ಎಂಬುದು ಅದೊಂದು ಸಹಾಯಕರವಾಗಿದೆ. ಅನೇಕರು ನೆನೆಸಿಕೊಳ್ತಾರೆ, ಪ್ರಾರ್ಥನೆ ಅಂದರೆ ಬರೀ ಅವರ ವಿಜ್ಞಾಪನೆಗಳನ್ನು, ಅವರ ಕಷ್ಟಗಳನ್ನು, ಅವರ ವೇದನೆಗಳನ್ನು ಹೇಳಿಕೊಳ್ಳಲು ಮಾತ್ರ ಕೆಲವರು ಪ್ರಾರ್ಥನೆಯನ್ನ ಮಾಡ್ತಾರೆ. ಆದರೆ ಪ್ರಾರ್ಥನೆ ಎಂಬುದು ಬರೀ ನಿಮ್ಮ ವಿಜ್ಞಾಪನೆ, ನಿಮ್ಮ ಕಷ್ಟ, ನಿಮಗೆ ನೋವು ಬಂದಾಗ, ನಿಮಗೆ ಸಂಕಟ ಬಂದಾಗ ಮಾತ್ರ ಅಲ್ಲ ಮಾಡುವಂಥದ್ದು. ಪ್ರಾರ್ಥನೆ ಅನ್ನುವಂಥದ್ದು ಯಾವಾಗಲೂ ಮಾಡುವಂಥದ್ದಾಗಿದೆ. ಅದಕ್ಕೆ ನಾವು ವಾಕ್ಯದಲ್ಲಿ ಹೀಗೆ ಕಾಣ್ತೇವೆ, ಎಡಬಿಡದೆ ಪ್ರಾರ್ಥನೆ ಮಾಡಿರಿ. ದೇವರ ವಾಕ್ಯ ನಮಗೆ ತಿಳಿಯಪಡಿಸುವುದೇನೆಂದ್ರೆ, ಎಡಬಿಡದೆ, ಬರೀ ಕಷ್ಟ ಇದ್ದಾಗ, ನೋವಿದ್ದಾಗ, ಸಂಕಟ ಇದ್ದಾಗ, ಶೋಧನೆಯಲ್ಲಿ ಹಾದು ಹೋಗುವಾಗ ಮಾತ್ರ ಪ್ರಾರ್ಥನೆ ಮಾಡುವಂಥದ್ದಲ್ಲ.
ಎಲ್ಲ ಸಮಯದಲ್ಲಿಯೂ ನಾವು ದೇವರನ್ನ ಪ್ರಾರ್ಥನೆ ಮಾಡಬೇಕು. ಆಗ ನಮ್ಮ ಜೀವಿತದಲ್ಲಿ ನಮಗೆ ಕೆಲವೊಮ್ಮೆ ತಿಳಿದು ತಿಳಿಯದೆ ಎಷ್ಟೋ ಆಪತ್ತುಗಳು, ಎಷ್ಟೋ ಕಷ್ಟಗಳು, ಎಷ್ಟೋ ಅನರ್ಥಗಳು ನಮ್ಮ ಜೀವಿತವನ್ನು ಆವರಿಸುವಾಗ ಅದರಲ್ಲಿ ನಾವು ಧೈರ್ಯವಾಗಿ ನಿಂತುಕೊಳ್ಳಲು ಸಾಧ್ಯವಾಗ್ತದೆ. ದಾನಿಯೇಲನ ಜೀವಿತವನ್ನು ನಾವು ನೋಡುವುದಾದರೆ ಆತನ ಜೀವಿತದಲ್ಲಿ ಯೆರೂಸಲೇಮಿನಿಂದ ಸೆರೆ ಒಯ್ಯಲ್ಪಟ್ಟು ಬಾಬೆಲಿಗೆ ಬರ್ತಾನೆ. ಬಾಬೆಲಿಗೆ ಬರುವಾಗ ಅಲ್ಲಿ ಯಾರೂ ಇರೋದಿಲ್ಲ. ತನ್ನ ತಂದೆ ತಾಯಿಗಳು, ತನ್ನ ಸಂಬಂಧಿಕರು ಎಲ್ಲರನ್ನ ತೊರೆದು ಅತಿ ಚಿಕ್ಕ ವಯಸ್ಸಿನಲ್ಲಿಯೇ ಬಾಬೆಲಿಗೆ ಬಂದು ಸೇರ್ತಾನೆ. ಆದರೆ ಅವನು ಆ ಸಮಯಗಳಲ್ಲಿ, ಆ ಒಂಟಿಯಾಗಿರುವ ಸಮಯಗಳಲ್ಲಿ ಅವನಿಗೆ ಅರಮನೆಯಲ್ಲಿ ಕೆಲಸ ಇತ್ತು. ಆತನೊಬ್ಬ ಒಳ್ಳೆಯ ಪೊಸಿಷನ್ ಅಲ್ಲಿ, ಒಳ್ಳೆಯ ಒಂದು ಅಧಿಕಾರದಲ್ಲಿ ಇದ್ದಂಥ ವ್ಯಕ್ತಿ. ಆದರೆ ಅವನು ಯಾವಾಗಲೂ ಪ್ರಾರ್ಥಿಸುವಂಥ ವ್ಯಕ್ತಿಯಾಗಿದ್ದನು. ಆತನ ಪ್ರಾರ್ಥನೆಯೇ ತನ್ನ ಜೀವಿತದಲ್ಲಿ ಏರ್ಪಟ್ಟಂತಹ ನೆನೆಸದೇ ಇರುವಂತಹ ಸಂಭವಗಳು ಜೀವಿತದಲ್ಲಿ ಬರುವಾಗ ಧೈರ್ಯವಾಗಿ ದೇವರಿಗಾಗಿ ನಿಲ್ಲಲು ಸಾಧ್ಯವಾಯಿತು. ಇವತ್ತು ನಾವು ಅಷ್ಟೇ, ಈ ವರ್ಷದಲ್ಲಿ ನಾವು ಧೈರ್ಯವಾಗಿ ದೇವರಿಗಾಗಿ ನಿಲ್ಲಬೇಕಂದ್ರೆ ನಾವು ಸಹ ದಾನಿಯೇಲನ ಹಾಗೆ ಯಾವಾಗಲೂ 3 ಸಾರಿ ಪ್ರಾರ್ಥನೆನ ಮಾಡುವವರಾಗಬೇಕು. ಅನೇಕರು ನೀವು ನೆನೆಸಿಕೊಳ್ಳಬಹುದು, ಪ್ರಾರ್ಥನೆ ಮಾಡಿ ಏನೂ ಪ್ರಯೋಜನ ಆಗ್ತಾ ಇಲ್ಲ, ಪ್ರಾರ್ಥನೆ ಮಾಡಿ ನನಗೇನೂ ಉತ್ತರ ಸಿಗ್ತಾ ಇಲ್ಲ. ಕೆಲವೊಮ್ಮೆ ದೇವರು ನಮಗೆ ಉತ್ತರ ಕೊಟ್ಟಿಲ್ಲವಾದರೆ ಅದಕ್ಕೆ ತಕ್ಕದಾದಂತಹ ನಮಗೆ ಹಿತಕರವನ್ನ ಮಾಡುವಂತಹ ಆಲೋಚನೆಯೇ ದೇವರು ಇಟ್ಟುಕೊಂಡಿರ್ತಾರೆ. ಆದರೆ ನಾವೇನ್ ಮಾಡ್ತೇವಂದ್ರೆ ಆತುರಪಟ್ಟು ಪ್ರಾರ್ಥನೆ ಮಾಡುವುದನ್ನ ನಿಲ್ಲಿಸಿ ಬಿಡ್ತೇವೆ. ಹಾಗೆ ಪ್ರಾರ್ಥನೆ ನೀವು ಮಾಡುವಾಗ ಅನೇಕ ಸಮಯದಲ್ಲಿ ನಿಮಗೆ ಗೊತ್ತಿಲ್ಲದ ಅನೇಕ ಕೇಡುಗಳು, ಅನೇಕ ಹೋರಾಟಗಳು ನಿಮ್ಮನ್ನ ಮುಟ್ಟದ ಹಾಗೆ ದೇವರು ಸಂರಕ್ಷಣೆ ಮಾಡಿರ್ತಾರೆ. ಕೆಲವೊಮ್ಮೆ ಇದು ಆತ್ಮಿಕ ಒಂದು ಜಗತ್ತಿನಲ್ಲಿ ನಮಗೆ ಗೊತ್ತಿಲ್ಲದೆ ಅನೇಕ ಆತ್ಮಿಕವಾದಂತಹ ಯುದ್ಧ ನಮಗೆ ಯಾವಾಗಲೂ ಇರ್ತದೆ. ಅದಕ್ಕೆ ಎಫೆಸದವರಿಗೆ ಬರೆದ ಪತ್ರಿಕೆಯಲ್ಲಿ ನಾವು ಓದ್ತೇವೆ, ನಮಗೆ ಯಾವಾಗಲೂ ಯುದ್ಧ ಇದೆ. ಎಫೆಸಿಯ 6:12 ವಚನದಲ್ಲಿ ನಾವು ಓದಿಕೊಳ್ಳುವುದಾದ್ರೆ, ನಾವು ಹೋರಾಡುವುದು ಮನುಷ್ಯ ಮಾತ್ರದವರ ಸಂಗಡವಲ್ಲ, ರಾಜ್ಯತ್ವಗಳ ಮೇಲೆಯೂ ಅಧಿಕಾರಿಗಳ ಮೇಲೆಯೂ ಈ ಅಂಧಕಾರದ ಲೋಕಾಧಿಪತಿಗಳ ಮೇಲೆಯೂ ಆಕಾಶ ಮಂಡಲದಲ್ಲಿರುವ ದುರಾತ್ಮಗಳ ಸೇನೆಯ ಮೇಲೆಯೂ ನಾವು ಹೋರಾಡುವವರಾಗಿದ್ದೇವೆ. ಆದುದರಿಂದ ಯುದ್ಧವು ನಡೆಯುವ ದಿವಸದಲ್ಲಿ ಆ ವೈರಿಯನ್ನು ಎದುರಿಸುವುದಕ್ಕೆ ಮಾಡಬೇಕಾದದ್ದೆಲ್ಲವನ್ನ ಮಾಡಿ ಜಯಶಾಲಿಗಳಾಗಿ ನಿಲ್ಲುವುದಕ್ಕೆ ಶಕ್ತರಾಗುವಂತೆ ದೇವರು ದಯಪಾಲಿಸುವ ಸರ್ವಾಯುಧಗಳನ್ನ ತೆಗೆದುಕೊಳ್ಳಿರಿ. ವಾಕ್ಯ ನಮಗೆ ತಿಳಿಯಪಡಿಸ್ತಾ ಇದೆ. ಈ ವಾಕ್ಯವನ್ನ ನಾವು ಓದುವುದಾದ್ರೆ ನಮಗೆ ಗೊತ್ತಾಗ್ತದೆ, ನಮ್ಮ ಜೀವಿತದಲ್ಲಿ ಪ್ರತಿನಿತ್ಯವೂ ನಮಗೇನಿದೆ, ಯುದ್ಧ ಇದೆ, ಹೋರಾಟ ಇದೆ. ಅದಕ್ಕೆ ದಾನಿಯೇಲನ ಜೀವಿತದಲ್ಲಿ ಅವನು ಯಾವಾಗಲೂ, ಅವನು ಯುದ್ಧ ಬಂದಾಗ ಮಾತ್ರ, ಕಷ್ಟ ಬಂದಾಗ ಮಾತ್ರ ಅವನು ಪ್ರಾರ್ಥನೆಯನ್ನ ಮಾಡಲಿಲ್ಲ. ಅವನ ಜೀವಿತ ಕಾಲವೆಲ್ಲ ಸಮಯಗಳಲ್ಲಿ ದೇವರಿಗಾಗಿ ಯಥಾ ಪ್ರಕಾರ ನಾವು ಅಲ್ಲಿ ವಚನವನ್ನು ಓದುವುದಾದರೆ, ಅವನ ಮೇಲೆ ಹೊಟ್ಟೆ ಕಿಚ್ಚು ಪಟ್ಟು ಅನೇಕ ಅವನ ಸಂಗಡ ಇದ್ದಂತಹ ಅನೇಕ ಜನರು ಏನ್ ಮಾಡ್ತಾರೆ ಅಂದ್ರೆ ಅವನ ವಿರುದ್ಧವಾಗಿ ಒಂದು ಸಂಚನ್ನ ಹೂಡ್ತಾರೆ. ಆ ಸಂಚನ್ನ ಹೂಡುವ ಸಮಯದಲ್ಲಿ ಆ ಒಂದು ಸಂಗತಿಯನ್ನ ಕೇಳಿಕೊಂಡು ಸಹ ಅವನು ಎದರಿಕೊಳ್ಳಿಲ್ಲ. ಅದರ ಬದಲಾಗಿ ಅವನು ಏನ್ ಮಾಡ್ತಾನೆ ಅಂದ್ರೆ, ನಾವು ವಚನವನ್ನು ಓದಿಕೊಳ್ಳೋಣ. ದಾನಿಯೇಲನ ಪ್ರವಾದನೆಯ ಗ್ರಂಥ 6ನೇ ಅಧ್ಯಾಯ 10ನೇ ವಚನದ ಕೊನೆಯ ಭಾಗವನ್ನು ನಾವು ಓದಿಕೊಳ್ಳೋಣ. ಶಾಸನಕ್ಕೆ ರುಜುವಾದದನ್ನು ದಾನಿಯೇಲನಿಗೆ ತಿಳಿಸಿದಾಗ ಅವನು ತನ್ನ ಮನೆಗೆ ಹೋಗಿ ಯೆರೂಸಲೇಮಿನ ಕಡೆಗೆ ಕದವಿಲ್ಲದ ಕಿಟಕಿಯುಳ್ಳ ತನ್ನ ಮಹಡಿಯ ಕೋಣೆಯಲ್ಲಿ ಯಥಾ ಪ್ರಕಾರ ದಿನಕ್ಕೆ ಮೂರಾವರ್ತಿ ಮೊಣಕಾಲೂರಿ ತನ್ನ ದೇವರಿಗೆ ಪ್ರಾರ್ಥನೆ ಮಾಡಿ ಸ್ತೋತ್ರ ಸಲ್ಲಿಸಿದನು. ಏನ್ ಮಾಡ್ತಾ ಇದ್ದಾನೆ? ಯಥಾ ಪ್ರಕಾರ. ಹಾಗಾದರೆ ಅವನ ಜೀವಿತದಲ್ಲಿ ಪ್ರಾರ್ಥನೆ ಎಂಬುದು ಅಭ್ಯಾಸವಾಗಿತ್ತು. ಆ ಪ್ರಾರ್ಥನೆ ಎಂಬುದು ಅಭ್ಯಾಸವಾಗಿದ್ದ ಕಾರಣಕ್ಕೆ ಅವನ ಜೀವಿತದಲ್ಲಿ ಬಂದಂತಹ ಶೋಧನೆಯಲ್ಲಿ ಅವನು ಜಯ ಹೊಂದಲಿಕ್ಕೆ ಸಾಧ್ಯವಾಯಿತು. ಅಷ್ಟು ಮಾತ್ರ ಅಲ್ಲ, ಅವನು ತನ್ನ ಜನರ ಬಿಡುಗಡೆಗಾಗಿ 21 ದಿವಸಗಳ ಕಾಲ ದೇವರ ಸಮ್ಮುಖದಲ್ಲಿ ಪ್ರಾರ್ಥಿಸುವಾಗ ಅವನ ಪ್ರಾರ್ಥನೆಗೆ ಮೊದಲನೇ ದಿನವೇ ಉತ್ತರ ಸಿಕ್ಕಿರ್ತದೆ. ಆದರೆ ಅಲ್ಲಿರುವಂಥ ರಾಜ್ಯತ್ವ, ನಾವಿವಾಗ ಎಫೆಸದಲ್ಲಿ ಓದಿದ ಪ್ರಕಾರವಾಗಿ ನಮಗೆ ಇರುವಂಥ ಯುದ್ಧವು ಅಥವಾ ಹೋರಾಟವು ಯಾರ ಜೊತೆ ಆಗಿದೆ ಅಂದರೆ ಮನುಷ್ಯ ಮಾತ್ರದವರ ಸಂಗಡವಲ್ಲ, ರಾಜ್ಯತ್ವಗಳ ಮೇಲೆಯೂ ಪ್ರಭುತ್ವಗಳ ಮೇಲೆ ಎಂದು ನಾವು ಓದಿದ ಪ್ರಕಾರವಾಗಿ ಅಲ್ಲಿರುವಂತಹ ಪಾರಸಿಯ ರಾಜ್ಯತ್ವ ಆ ಒಂದು ದಾನಿಯೇಲನ ಪ್ರಾರ್ಥನೆಗೆ ಬಂದಂಥ ಉತ್ತರವನ್ನ ತಡೆ ಹಿಡಿಯುವುದನ್ನ ಕಾಣಲ್ಪಡ್ತೇವೆ. ಆದರೆ ದಾನಿಯೇಲನು ಮಾತ್ರ ಪ್ರಾರ್ಥನೆಯನ್ನ ತನ್ನ ಜೀವಿತದಲ್ಲಿ ಅಭ್ಯಾಸವಾಗಿ, ತನ್ನ ಜೀವಿತದಲ್ಲಿ ಒಂದು ರುಟೀನ್ ಆಗಿ ತೆಗೆದುಕೊಂಡ ಕಾರಣ ಆತನು ಕಂಟಿನ್ಯೂಸ್ ಆಗಿ, ಅಂದ್ರೆ ಯಥಾ ಪ್ರಕಾರವಾಗಿ ಯಾವಾಗಲೂ ಪ್ರಾರ್ಥನೆಯನ್ನ ಮಾಡಿದನು. ಆ ಪ್ರಾರ್ಥನೆಯನ್ನ ಮಾಡಿದ ಕಾರಣಕ್ಕಾಗಿ ದೇವರು ತನ್ನ ದೂತನನ್ನ ಕಳುಹಿಸಿ ದಾನಿಯೇಲನಿಗೆ ದೇವರು ಉತ್ತರವನ್ನ ತಿಳಿಯಪಡಿಸ್ತಾರೆ. ಇವತ್ತು ನಿಮ್ಮ ಜೀವಿತದಲ್ಲೂ ಅಷ್ಟೇ, ನಿಮ್ಮ ಜೀವಿತ ಬದಲಾಗಬೇಕಾದ್ರೆ, ನಿಮ್ಮ ಜೀವಿತದಲ್ಲಿ ಇರುವಂತಹ ತಡೆಗಳು ನೀಗಲ್ಪಡಬೇಕಾದ್ರೆ ಪ್ರಾರ್ಥನೆ ಎಂಬುದನ್ನ ಯಥಾ ಪ್ರಕಾರವಾಗಿ ಮಾಡಬೇಕು. ಅನೇಕರು ಹೊಸ ವರ್ಷಗಳಲ್ಲಿ ಬರುವಾಗ ಅನೇಕ ರೆಸೊಲ್ಯೂಷನ್ಗಳನ್ನ ತೆಗೆದುಕೊಳ್ತೀರಾ, ಅನೇಕ ತೀರ್ಮಾನಗಳನ್ನ ತೆಗೆದುಕೊಳ್ತೀರಾ. ದೇವರೇ, ನಾನು ನಿನಗೋಸ್ಕರವಾಗಿ ಏಸಪ್ಪ, ನಾನು ನಿನಗೋಸ್ಕರವಾಗಿ ಪ್ರಾರ್ಥನೆನ ಮಾಡ್ತೇನೆ, ಯಥಾ ಪ್ರಕಾರವಾಗಿ ಪ್ರಾರ್ಥನೆ ಮಾಡ್ತೇನೆ, ನಂಬಿಕೆಯಲ್ಲಿ ದೃಢವಾಗಿರ್ತೇನೆ, ಸತ್ಯವೇದವನ್ನ ನಾನು ಸಂಪೂರ್ಣವಾಗಿ ಮುಗಿಸ್ತೇನೆ, ಹೀಗೆ ಅನೇಕ ಸರಿಯಾಗಿ ನಾನು ಭಾನುವಾರ ಆರಾಧನೆಗೆ ಹೋಗ್ತೇನೆ, ಹೀಗೆ ಅನೇಕ ತೀರ್ಮಾನಗಳನ್ನ ಅನೇಕರು ತೆಗೆದುಕೊಳ್ತಾರೆ. ಆದರೆ ಅದನ್ನ ಪೂರೈಸೋದಿಲ್ಲ, ಆದರೆ ಅದನ್ನ ಕೈಗೊಂಡು ನಡೆಯೋದಿಲ್ಲ, ದೇವರ ಮಾತಿಗೆ ವಿಧೇಯತೆಯನ್ನ ತೋರಿಸೋದಿಲ್ಲ. ಇನ್ನು ಕೆಲವರು ಹೇಗೆ ಅಂದ್ರೆ ಹೊಸ ವರ್ಷದ ಬರುವಾಗ ಅನೇಕ ತೀರ್ಮಾನಗಳನ್ನ ತೆಗೆದುಕೊಳ್ತಾರೆ. ದಿನಗಳು ಬದಲಾಗ್ತಾ ಇರ್ತದೆ, ವರ್ಷಗಳು ಬದಲಾಗ್ತಾ ಇರ್ತದೆ, ಆದರೆ ನಮ್ಮ ದೇವರು ಎಂದಿಗೂ ಬದಲಾಗದ ದೇವರಾಗಿದ್ದಾರೆ. ಆ ಬದಲಾಗದ ದೇವರ ಸಂಗಡದಲ್ಲಿ ನಾವು ಯಾವಾಗಲೂ ಅನ್ಯೋನ್ಯತೆಯನ್ನು, ಸಂಬಂಧವನ್ನು ಇಟ್ಟುಕೊಳ್ಳಬೇಕು. ಇವತ್ತು 25 ಬಂದಿದೆ, ಮುಂದಿನ ವರ್ಷ ಕಳೆಯುವುದಾದರೆ 26, ಹೀಗೆ ವರ್ಷಗಳು ಬರ್ತಾ ಇರ್ತದೆ. ನಾವು ಅನೇಕ ತೀರ್ಮಾನಗಳನ್ನು ತೆಗೆದುಕೊಳ್ತಾ ಇರ್ತೇವೆ. ಆದರೆ ತೀರ್ಮಾನ ತೆಗೆದುಕೊಳ್ಳುವುದು ಮಾತ್ರವಲ್ಲ, ಅದನ್ನು ಪೂರೈಸಬೇಕು. ಅದನ್ನು ಪೂರೈಸುವಾಗ ದೇವರ ಬಲವನ್ನು ನಿಮ್ಮ ಜೀವಿತದಲ್ಲಿ ಕಾಣಲಿಕ್ಕೆ ಸಾಧ್ಯವಾಗ್ತದೆ. ನೀವು ನೆನೆಸಿಕೊಳ್ಬೋದು, ನಾನು ತೀರ್ಮಾನ ಇವತ್ತು ತೆಗೆದುಕೊಂಡಿದ್ದೇನೆ. ಆ ತೀರ್ಮಾನವನ್ನು ದೇವರ ಮುಂದೆ ಇಟ್ಟು ಪ್ರಾರ್ಥನೆ ಮಾಡಿ. ಕರ್ತನು ಖಂಡಿತವಾಗಿಯೂ ನಿಮಗೆ ಸಹಾಯ ಮಾಡುವ ಆತನಾಗಿದ್ದಾನೆ. ದೇವರು ನಮಗೆ ವಾಗ್ದಾನ ಕೊಟ್ಟಿದ್ದಾರೆ. ನಮ್ಮ ಅಶಕ್ತಿಯನ್ನು ನೋಡಿ ಪವಿತ್ರಾತ್ಮನು ತಾನೇ ಮಾತಿಲ್ಲದ ನರಳಾಟದಿಂದ ನಮ್ಮ ಒಂದು ವಿಷಯಗಳನ್ನು, ನಮ್ಮ ಒಂದು ಕಣ್ಣೀರನ್ನು, ನಮ್ಮ ಒಂದು ವೇದನೆಯನ್ನು, ನಮ್ಮ ಪ್ರಾರ್ಥನೆ ವಿಜ್ಞಾಪನೆಗಳನ್ನು ದೇವರಿಗೆ ತಿಳಿಯಪಡಿಸುವ ಆತನಾಗಿದ್ದಾನೆ. ಪರಿಶುದ್ಧಾತ್ಮನು ನನಗೆ ನಿಮಗೆ ಸಹಾಯ ಮಾಡುವ ಆತನಾಗಿದ್ದಾನೆ. ಯೇಸು ಕ್ರಿಸ್ತನೊಟ್ಟಿಗಿರುವಂತಹ ಸಂಬಂಧವನ್ನ ಉಜ್ಜೀವನಗೊಳಿಸುವ ಆತನಾಗಿದ್ದಾನೆ, ಗಟ್ಟಿಗೊಳಿಸುವ ಆತನಾಗಿದ್ದಾನೆ. ನಾವು ಆತನನ್ನ ಮೊರೆ ಹೋಗಬೇಕು, ಆತನನ್ನ ಆಶ್ರಯಿಸಿಕೊಳ್ಳಬೇಕು. ಆಗ ಮಾತ್ರ ಈ ಕಠಿಣ ಯುದ್ಧದಲ್ಲಿ ನಾವು ಗೆಲ್ಲಲಿಕ್ಕೆ ಸಾಧ್ಯವಾಗ್ತದೆ. ದೇವರು ಕೊಡುವಂಥ ಸರ್ವಾಯುಧಗಳಲ್ಲಿ ಪ್ರಾರ್ಥನೆಯು ಕೂಡ ಒಂದು ಆಯುಧವಾಗಿದೆ. ಎಷ್ಟು ಜನರ ಜೀವಿತದಲ್ಲಿ ಪ್ರಾರ್ಥನೆಯು ಆಯುಧವಾಗಿದೆ. ಪ್ರಾರ್ಥನೆ ಆಯುಧವಾದಂಥ ಜೀವಿತದಲ್ಲಿ, ಕುಟುಂಬದಲ್ಲಿ ಸೈತಾನನು ಖಂಡಿತವಾಗಿಯೂ ಸೋತು ಹೋಗ್ತಾನೆ. ಆದರೆ ಯಾವ ಕುಟುಂಬದಲ್ಲಿ ಪ್ರಾರ್ಥನೆ ಎಂಬ ಆಯುಧ ಇರೋದಿಲ್ವೋ ಅಲ್ಲಿ ನಿರಾಶೆ, ದುಃಖ, ಕಣ್ಣೀರು, ವೇದನೆ, ಸಮಾಧಾನವಿಲ್ಲದ ಜೀವಿತ, ಪ್ರೀತಿ ಇಲ್ಲದ ಜೀವಿತ, ಅನ್ಯೋನ್ಯತೆ ಇಲ್ಲದ ಜೀವಿತಗಳು ಉಂಟಾಗ್ಲಿಕ್ಕೆ ಕುಟುಂಬದಲ್ಲಿ ಕಾರಣವೇನೆಂದರೆ ಪ್ರಾರ್ಥನೆ ಇಲ್ಲದೆ ಇರುವಂಥದ್ದಾಗಿದೆ. ಹಾಗಾಗಿ ಇಂದು ನೀವು ತೀರ್ಮಾನ ಮಾಡಬೇಕು, ವೈಯಕ್ತಿಕವಾಗಿ ಪ್ರಾರ್ಥನೆಗಳನ್ನು ಮಾಡಿರಿ. ವೈಯಕ್ತಿಕವಾಗಿ ನೀವು ಪ್ರಾರ್ಥಿಸುವಾಗ ದೇವರು ನಿಮ್ಮ ಗುಣಗಳಲ್ಲಿ ಅನೇಕ ಬದಲಾವಣೆಗಳನ್ನು ತರುವಾತನಾಗಿದ್ದಾನೆ. ಹಾಗೆ ನೀವು ಕುಟುಂಬವಾಗಿ ಪ್ರಾರ್ಥಿಸಿರಿ. ನಿಮ್ಮ ಕುಟುಂಬದಲ್ಲಿ ಶಾಂತಿ, ಸಮಾಧಾನ, ಅನ್ಯೋನ್ಯತೆ, ಐಕ್ಯತೆ, ಪ್ರೀತಿ ಯಾವಾಗಲೂ ಇರಬೇಕಂದ್ರೆ ಆ ಕ್ರಿಸ್ತನು ನಿಮ್ಮ ಕುಟುಂಬದಲ್ಲಿ ಮಧ್ಯಸ್ಥನಾಗಿರಬೇಕು. ಕ್ರಿಸ್ತನಿಗೆ ಮೊದಲು ಪ್ರಾಧಾನ್ಯತೆಯನ್ನು ಕೊಡಬೇಕು. ಕುಟುಂಬ ಪ್ರಾರ್ಥನೆಗಳನ್ನು ನೀವು ಮಾಡುವವರಾಗಬೇಕು. ಅದೇ ರೀತಿಯಾಗಿ ನಿಮ್ಮ ಜೀವಿತದಲ್ಲಿ, ನಿಮ್ಮ ಕೆಲಸಗಳಲ್ಲಿ, ನಿಮ್ಮ ಕಾರ್ಯಗಳಲ್ಲಿ ಎಲ್ಲಾದರೂ ನೀವು ಜಯಶಾಲಿಗಳಾಗಬೇಕು, ದೃಢವಾಗಿ ನಿಲ್ಲಬೇಕಂದ್ರೆ ಎಲ್ಲ ಕೆಲಸವನ್ನ ಪ್ರಾರಂಭಿಸುವುದಕ್ಕಿಂತ ಮುಂಚೆ ದೇವರ ಬಳಿ ಪ್ರಾರ್ಥನೆ ಮಾಡಿರಿ, ದೇವರ ಆಲೋಚನೆಯನ್ನ ಕೇಳಿರಿ. ನಾವು ಕಾಣಲ್ಪಡ್ತೇವೆ ಸತ್ಯವೇದದಲ್ಲಿ ಪ್ರಾರ್ಥನೆ ಮಾಡಿ ಅನೇಕರ ಜೀವಿತವು ಬದಲಾಗಿರುವುದನ್ನು ಕಾಣಲ್ಪಡ್ತೇವೆ. ಮೊದಲನೇದಾಗಿ ಅಬ್ರಹಾಮನನ್ನು ನೋಡುವುದಾದರೆ, ಅಬ್ರಹಾಮನು ಪ್ರಾರ್ಥಿಸಿದಾಗ ಅಭಿಮೇಲೇಖನ ಮನೆಯಲ್ಲಿ ಮಕ್ಕಳಿರೋದಿಲ್ಲ. ಆದರೆ ಅಬ್ರಹಾಮನು ಪ್ರಾರ್ಥಿಸುವಾಗ ಅವರ ಮನೆಯಲ್ಲಿ ಮಕ್ಕಳಾಗುವುದನ್ನು ಕಾಣಲ್ಪಡ್ತೇವೆ. ನೋಡಿ, ಪ್ರಾರ್ಥನೆಯು ಪ್ರತಿಯೊಬ್ಬರ ಜೀವಿತವನ್ನ ನಾವು ಪ್ರಾರ್ಥಿಸುವಾಗ ಬರೀ ಅದು ನಮ್ಮ ಜೀವಿತವನ್ನ ಮಾತ್ರ ಬದಲಾವಣೆ ಮಾಡುವಂಥದ್ದಲ್ಲ, ಬೇರೊಬ್ಬರಿಗಾಗಿ ನಾವು ಪ್ರಾರ್ಥಿಸುವಾಗಲೂ ಬೇರೊಬ್ಬರ ಜೀವಿತವನ್ನ ಕೂಡ ಅದು ಬದಲಿಸುವಂಥದ್ದಾಗಿದೆ. ಇಂದು ಅನೇಕ ಸಹೋದರಿಯರು, ಅನೇಕ ಸಹೋದರರು ನಿಮ್ಮ ಕುಟುಂಬ ಜೀವಿತದಲ್ಲಿ ಅನೇಕ ಹೋರಾಟ ಪ್ರಯಾಸಗಳಲ್ಲಿ ನೀವು ಹಾದು ಹೋಗ್ತಾ ಇರ್ಬೋದು. ನಿಮ್ಮ ಯವನಸ್ಥ ಮಕ್ಕಳು ಸರಿಯಾದ ದಾರಿಯಲ್ಲಿ ನಡೆಯದೆ ನಿಮ್ಮನ್ನ ಬಹಳವಾಗಿ ಬಾಧಿಸ್ತಾ ಇರ್ಬೋದು. ಆದರೆ ನೀವು ಪ್ರಾರ್ಥಿಸುವುದಾದರೆ ನಿಮ್ಮ ಗಂಡನ ಜೀವಿತ ಬದಲಾಗ್ತದೆ, ನಿಮ್ಮ ಕುಟುಂಬ ಜೀವಿತವು ಬದಲಾಗ್ತದೆ, ನಿಮ್ಮ ಹೆಂಡತಿಯರು ಬದಲಾಗ್ತಾರೆ, ನಿಮ್ಮ ಮಕ್ಕಳು ಸಹ ಬದಲಾಗ್ತಾರೆ. ನಾವು ವಾಕ್ಯವನ್ನು ಓದಿಕೊಳ್ಳೋಣ. ಆದಿಕಾಂಡ 20ನೇ ಅಧ್ಯಾಯ 17ನೇ ವಚನವನ್ನು ಓದಿಕೊಳ್ಳೋಣ. ಅಬ್ರಹಾಮನು ದೇವರನ್ನ ಬೇಡಿಕೊಳ್ಳಲು ದೇವರು ಅಬಿಮೆಲೆಕನನ್ನು ಅವನ ಪತ್ನಿಯನ್ನು ದಾಸಿಯರನ್ನು ವಾಸಿ ಮಾಡಿದ್ದರಿಂದ ಅವರಿಗೆ ಮಕ್ಕಳಾದರು. ಅಬ್ರಹಾಮನು ಪ್ರಾರ್ಥಿಸಿದಾಗ, ಅಬ್ರಹಾಮನು ದೇವರನ್ನ ಬೇಡಿಕೊಂಡಾಗ ಇವರ ಮನೆಯಲ್ಲಿ ಮಕ್ಕಳು ಆಗುವುದನ್ನು ನಾವು ಕಾಣಲ್ಪಡ್ತೇವೆ. ಹಾಗಾದರೆ ಆ ಅಬ್ರಹಾಮನು ಪ್ರಾರ್ಥಿಸಿದ ರೀತಿಯಲ್ಲಿಯೇ ನಿಮ್ಮ ಕುಟುಂಬಕ್ಕಾಗಿ, ನಿಮ್ಮ ಮಕ್ಕಳಿಗಾಗಿ, ನಿಮ್ಮ ಪುರುಷರಿಗಾಗಿ, ನಿಮ್ಮ ಹೆಂಡತಿಯರಿಗಾಗಿ ನೀವು ಪ್ರಾರ್ಥಿಸುವುದಾದರೆ ದೇವರು ಖಂಡಿತವಾಗಿಯೂ ಅವರ ಜೀವಿತವನ್ನು, ಅವರ ಪರಿಸ್ಥಿತಿಯನ್ನ ಬದಲಿಸುವಂಥವರಾಗಿದ್ದಾರೆ. ಬರೀ ನಿಮ್ಮ ಕುಟುಂಬದವರಿಗೆ ಮಾತ್ರ ಅಲ್ಲ, ನಿಮ್ಮ ಅಕ್ಕಪಕ್ಕದವರಿಗೆ ನೀವು ಪ್ರಾರ್ಥಿಸುವಾಗ, ನಿಮ್ಮ ಸಭೆಯಲ್ಲಿ ಇರುವಂತಹ, ಕ್ರಿಸ್ತನಲ್ಲಿ ಇರುವಂತಹ ಸಹೋದರ ಸಹೋದರಿಯರ ಕುಟುಂಬಕ್ಕಾಗಿ ನೀವುಗಳು ಪ್ರಾರ್ಥನೆ ಮಾಡುವುದಾದರೆ ನಿಮ್ಮ ಪ್ರಾರ್ಥನೆಯನ್ನ ಕೇಳಿ ಅವರ ಜೀವಿತದಲ್ಲಿರುವಂತಹ ಕಷ್ಟ, ವೇದನೆಗಳು ಹಾಗೂ ಅನೇಕ ಪ್ರಯಾಸಗಳು, ಪಾಪದಲ್ಲಿರುವವರನ್ನ ನೆನೆಸಿ ಪ್ರಾರ್ಥನೆಯನ್ನ ಮಾಡಿರಿ. ದೇವರು ಖಂಡಿತವಾಗಿಯೂ ನಿಮ್ಮ ಪ್ರಾರ್ಥನೆಯನ್ನ ಕೇಳಿ ಅವರ ಜೀವಿತವನ್ನ ಬದಲಿಸುವಂಥವರಾಗಿದ್ದಾರೆ. ಇನ್ನೊಂದು ಬೆಸ್ಟ್ ಉದಾಹರಣೆ ಯಾರಂದ್ರೆ ಯೋಬನಾಗಿದ್ದಾನೆ. ಯೋಬನು ಸಹ ತನ್ನ ಸ್ನೇಹಿತರಿಗೋಸ್ಕರ ಪ್ರಾರ್ಥನೆಯನ್ನ ಮಾಡ್ತಾನೆ. ಆ ಪ್ರಾರ್ಥನೆಯನ್ನ ಕೇಳಿ ದೇವರು ಅವನಿಗೆ ಅವನ ಜೀವಿತದಲ್ಲಿ ಎಲ್ಲವನ್ನ ಕಳೆದುಕೊಂಡನು. ಎಲ್ಲವನ್ನ ಕಳೆದುಕೊಂಡಂತ ಯೋಬನು ಪ್ರಾರ್ಥಿಸಿದಾಗ, ತನ್ನ ಸ್ನೇಹಿತರಿಗೋಸ್ಕರ ಪ್ರಾರ್ಥಿಸುವಾಗ ಅವನು ದುಪ್ಪಟ್ಟಾದಂತಹ ಇಮ್ಮಡಿಯಾದಂತಹ ಆಶೀರ್ವಾದವನ್ನು ಅವನ ಜೀವಿತದಲ್ಲಿ ಹೊಂದಿಕೊಳ್ತಾನೆ. ಈ ಹೊಸ ವರ್ಷದಲ್ಲಿ ನೀವು ಪ್ರಾರ್ಥಿಸುವುದಾದರೆ ನಿಮ್ಮ ಕುಟುಂಬವು, ನಿಮ್ಮ ಸ್ನೇಹಿತರು, ನಿಮ್ಮ ಸಭೆಯು, ನಿಮ್ಮ ಕುಟುಂಬವು, ನಿಮ್ಮ ಹಳ್ಳಿಯಲ್ಲಿ ನಿಮ್ಮ ಸಹೋದರ ಸಹೋದರಿಯರಿಗೆ ನೀವು ಪ್ರಾರ್ಥಿಸುವಾಗ ದೇವರು ಅವರ ಜೀವಿತವನ್ನು ಬದಲಿಸುವ ಆತನಾಗಿದ್ದಾನೆ. ನಿಮ್ಮ ಜೀವಿತವನ್ನು ಸಹ ಬದಲಿಸುವ ಆತನಾಗಿದ್ದಾನೆ ಸಹೋದರಿಯರೇ. ಹಾಗೆ ನಾವು ಕಾಣಲ್ಪಡ್ತೇವೆ, ಇಸಾಕನು ರಬೇಕಳಿಗಾಗಿ ಪ್ರಾರ್ಥಿಸುವಾಗ ದೇವರು ರಬೇಕಳನ್ನ ಕನಿಕರಿಸಿ ಆಕೆಗೆ ಮಕ್ಕಳನ್ನ ದಯಪಾಲಿಸುವುದನ್ನು ಕಾಣಲ್ಪಡ್ತೇವೆ. ಎಷ್ಟೋ ಕುಟುಂಬದಲ್ಲಿ ಇಂದು ಪ್ರಾರ್ಥನೆ ಇಲ್ಲ. ತಮ್ಮ ಕುಟುಂಬದ ಸದಸ್ಯರಿಗೋಸ್ಕರ, ತಮ್ಮ ಕುಟುಂಬದವರಿಗೋಸ್ಕರ ಪ್ರಾರ್ಥನೆಯನ್ನ ಮಾಡುವುದಿಲ್ಲ. ನಿಮ್ಮ ಸಹೋದರ ಸಹೋದರಿಯರು ರಕ್ಷಣೆ ಹೊಂದದೇ ಇದ್ದರೆ, ಅಥವಾ ನಿಮ್ಮ ಗಂಡ ರಕ್ಷಣೆ ಹೊಂದದೇ ಇದ್ದರೆ, ನಿಮ್ಮ ಹೆಂಡತಿ ರಕ್ಷಣೆ ಹೊಂದದೇ ಇದ್ದರೆ ನೀವು ಪ್ರಾರ್ಥನೆಯನ್ನ ಮಾಡಬೇಕು. ಇಸಾಕನು ರಬೇಕಳಿಗೆ ಮಕ್ಕಳಿಲ್ಲದೆ ಇರುವುದನ್ನು ನೋಡಿ ಆತನು ದೇವರಿಗೆ ಪ್ರಾರ್ಥನೆಯನ್ನ ಮಾಡುತ್ತಿದ್ದಾನೆ. ಆ ಪ್ರಾರ್ಥನೆಯನ್ನ ಕೇಳಿ ದೇವರು ರೆಬೆಕ್ಕಳಿಗೆ ಇಬ್ಬರು ಮಕ್ಕಳನ್ನ ಕೊಡುವುದನ್ನು ನಾವು ಸತ್ಯವೇದದಲ್ಲಿ ಓದಲ್ಪಡ್ತೇವೆ. ಹಾಗೆ ನೀವು ಸಹ ಪ್ರಾರ್ಥನೆಯನ್ನ ಮಾಡಬೇಕು. ಎಷ್ಟೋ ಪುರುಷರೆಂದು ಪ್ರಾರ್ಥನೆಗಳನ್ನ ಮಾಡೋದಿಲ್ಲ. ಕುಟುಂಬದಲ್ಲಿ ಪುರುಷರು ತಲೆಯಾಗಿರುವಾಗ ಅನೇಕ ಪುರುಷರು ಏನ್ ನೆನೆಸಿಕೊಳ್ತಾರೆ ಅಂದ್ರೆ, ಪ್ರಾರ್ಥನೆ ಮಾಡುವಂಥದ್ದು ಸ್ತ್ರೀಯರ ಕೆಲಸ ಮಾತ್ರ ಎಂದು ತಿಳಿದುಕೊಳ್ತಾರೆ. ಆದರೆ ಪ್ರತಿಯೊಬ್ಬರೂ ಕೂಡ ಪ್ರಾರ್ಥನೆಯನ್ನ ಮಾಡಬೇಕೆಂದು ನಮಗೆ ಸತ್ಯವೇದ ಬೋಧಿಸ್ತದೆ. ಸತ್ಯವೇದದಲ್ಲಿ ನೋಡುವುದಾದ್ರೆ ಅನೇಕ ಪುರುಷರು ಪ್ರಾರ್ಥನಾ ವೀರರಾಗಿದ್ದಾರೆ. ಇಸಾಕನು ಸಹ ಧ್ಯಾನಗಳನ್ನ ಮಾಡುತ್ತಾ ಇದ್ದನು, ದೇವರ ಬಳಿಯಲ್ಲಿ ಪ್ರಾರ್ಥನೆಯನ್ನ ಮಾಡುತ್ತಾ ಇದ್ದನು. ಇಸಾಕನು ಒಬ್ಬ ಪ್ರಾರ್ಥಿಸುವಂತ ವ್ಯಕ್ತಿಯಾಗಿದ್ದನು. ಅದೇ ರೀತಿಯಾಗಿ ನಾವು ಸಹ ಪ್ರಾರ್ಥನೆ ಮಾಡುವವರಾಗಬೇಕು. ಸ್ತ್ರೀಯಾಗ್ಲಿ, ಪುರುಷರಾಗ್ಲಿ, ಅಥವಾ ಮಕ್ಕಳಾಗಲಿ, ಯವನಸ್ಥರಾಗ್ಲಿ, ವೃದ್ಧೆಯರಾಗ್ಲಿ, ನಾವೆಲ್ಲರೂ ಸಹ ಪ್ರಾರ್ಥನೆ ಮಾಡುವವರಾಗಬೇಕು. ನೀವು ಪ್ರಾರ್ಥಿಸುವಾಗ ನಿಮ್ಮ ಕುಟುಂಬದಲ್ಲಿ ಖಂಡಿತವಾಗಿಯೂ ದೇವರು ಬಿಡುಗಡೆಯನ್ನ ಹಾಗೂ ಶಾಪಗಳನ್ನ, ಪಾಪಗಳನ್ನ, ಮಾಟ ಮಂತ್ರಗಳಿಂದ ದೇವರು ಬಿಡಿಸುವಾತನಾಗಿದ್ದಾನೆ. ನಾವು ಅದೇ ರೀತಿಯಾಗಿ ನೋಡುವುದಾದರೆ ಯಾಕೋಬನು ಸಹ ಪ್ರಾರ್ಥನೆ ಮಾಡ್ತಾನೆ. ಯಾಕೋಬನು ಪ್ರಾರ್ಥಿಸುವಾಗ ಅವನ ಜೀವಿತವನ್ನ ದೇವರು ಬದಲಾಯಿಸ್ತಾರೆ. ಇವತ್ತು ಅನೇಕರು ನೀವು ಅನೇಕ ವಿಧವಾದ ರಹಸ್ಯವಾದ ಪಾಪಗಳಲ್ಲಿ ಜೀವಿಸ್ತಾ ಇರ್ಬೋದು, ಅನೇಕ ವೇದನೆಗಳಲ್ಲಿ ಜೀವಿಸ್ತಾ ಇರ್ಬೋದು. ಪಾಪದ ದೆಸೆಯಿಂದ ನಿಮ್ಮ ಹೃದಯದಲ್ಲಿ ಸಮಾಧಾನವಿಲ್ಲದೆ ಒಂದು ತಪ್ಪಿತಸ್ಥ ಮನೋಭಾವನೆ ಉಳ್ಳವರಾಗಿ, ನನ್ನನ್ನು ಯಾರು ಪ್ರೀತಿಸ್ತಾರೆ, ನನಗೆ ಯಾರೂ ಇಲ್ಲ, ನನ್ನ ಕಷ್ಟ ಕೇಳುವವರಿಲ್ಲ, ನಾನು ಮಾಡಿದ ತಪ್ಪನ್ನ ಕ್ಷಮಿಸುವವರಿಲ್ಲ ಎಂದು ಈ ಸಮಯದಲ್ಲಿ ಈ ವಿಡಿಯೋವನ್ನ ನೀವು ನೋಡುತ್ತಾ ಇರುವುದಾದರೆ ಯಾಕೋಬನ ಜೀವಿತವನ್ನ ನೆನೆಸಿ ನೋಡಿರಿ. ಯಾಕೋಬನು ತನ್ನ ಅಣ್ಣನನ್ನ ಮೋಸಪಡಿಸಿ ಆಶೀರ್ವಾದವನ್ನ ತೆಗೆದುಕೊಂಡು ಹೋಗ್ತಾನೆ. ನಂತರ ಆತನು ಲಾಬಾನನ ಮನೆಯಲ್ಲಿ 14 ವರ್ಷ ಕೆಲಸಗಳನ್ನ ಮಾಡಿ ಮದುವೆಯನ್ನ ಆಗ್ತಾನೆ, ಮತ್ತೆ ಮಕ್ಕಳು ಕೂಡ ಅವನಿಗೆ ಹುಟ್ಟುತ್ತಾರೆ. ಆದರೆ ಒಂದು ಸಮಯದಲ್ಲಿ ಅವನು, ನಾನು ಇಲ್ಲಿಂದ ತನ್ನ ಮಾವನ ಮನೆಯಿಂದ ಅವನು ಹೊರಡುವ ಸಮಯದಲ್ಲಿ ಹೇಳದೆ ಕೇಳದೆ ಅವನೇನ್ ಮಾಡ್ತಾನೆ, ತನ್ನ ಮಾವನ ಮನೆಯಿಂದ ಹೊರಟು ಬರ್ತಾನೆ. ಹಿಂದೆ ಮಾವನು ಹಿಂಬಾಲಿಸಿಕೊಂಡು ಬರ್ತಾ ಇರ್ತಾನೆ. ಹಾಗೆ ತನ್ನ ಸಹೋದರನಾದಂಥ ಏಸಾವನು ಕೂಡ ಆತನನ್ನ ಹಿಂಬಾಲಿಸಿಕೊಂಡು, ಆತನು ಬರುತ್ತಿರುವುದನ್ನ ಕೇಳಿದಂಥ ಏಸಾವನು ಹಿಂಬಾಲಿಸಿಕೊಂಡು ಬರ್ತಾ ಇರ್ತಾನೆ. ಇಂಥ ಸಮಯದಲ್ಲಿ ಇವನಿಗೆ ಯಾವ ಒಂದು ದಾರಿ ತೋಚದೆ ಅವನು ಏನ್ ಮಾಡ್ತಾ ಇದ್ದಾನೆ ಅಂದ್ರೆ, ನಾವು ವಚನವನ್ನು ಓದಿಕೊಳ್ಳೋಣ, ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾನೆ. ಯಾಕೋಬನು ಎಂದರೆ ವಂಚಕ, ಅಂದ್ರೆ ಮೋಸಗಾರನು. ಆದರೆ ನಾವು ಈ ವಾಕ್ಯದಲ್ಲಿ ಓದುವಾಗ ಅವನು ಪ್ರಾರ್ಥಿಸಿದ ನಂತರ ದೇವರು ಅವನ ಹೆಸರನ್ನು, ಅವನ ಪರಿಸ್ಥಿತಿಯನ್ನ ದೇವರು ಬದಲಾವಣೆ ಮಾಡುವುದನ್ನ ಕಾಣಲ್ಪಡ್ತೇವೆ.
ಆದಿಕಾಂಡ 32ನೇ ಅಧ್ಯಾಯ 22ನೇ ವಚನವನ್ನು ನಾವು ಓದಿಕೊಳ್ಳುವುದಾದರೆ, ಆ ರಾತ್ರಿ ಅವನು ತನ್ನ ಇಬ್ಬರು ಹೆಂಡರನ್ನು, ಇಬ್ಬರು ದಾಸಿಯರನ್ನು, 11 ಮಂದಿ ಮಕ್ಕಳನ್ನು ಕರೆದುಕೊಂಡು ಯಾಬೋಕ್ ಹೊಳೆಯನ್ನು ದಾಟುವ ಸ್ಥಳದಲ್ಲಿ ದಾಟಿದನು. ಅವರನ್ನು ತನ್ನ ಆಸ್ತಿಯೆಲ್ಲವನ್ನು ದಾಟಿಸಿದ ಮೇಲೆ ಯಾಕೋಬನು ಒಬ್ಬೊಂಟಿಗನಾಗಿ ಹಿಂದೆ ನಿಂತಿರಲು ಯಾರೋ ಒಬ್ಬ ಪುರುಷನು ಬೆಳಗಾಗುವ ತನಕ ಅವನ ಸಂಗಡ ಹೋರಾಡಿದನು. ಆ ಪುರುಷನು ತಾನು ಗೆಲ್ಲದೆ ಇರುವುದನ್ನು ಕಂಡು ಯಾಕೋಬನ ತೊಡೆಯ ಕೀಲನ್ನು ಮುಟ್ಟಿದ್ದರಿಂದ ಯಾಕೋಬನು ಅವನ ಸಂಗಡ ಹೋರಾಡುತ್ತಿರುವಾಗಲೇ ಅವನ ತೊಡೆಯ ಕೀಲು ತಪ್ಪಿತು. ಆ ಪುರುಷನು, ನನ್ನನ್ನು ಬಿಡು, ಬೆಳಗಾಗುತ್ತದೆ ಅನ್ನಲು ಯಾಕೋಬನು, ನೀನು ನನ್ನನ್ನು ಆಶೀರ್ವದಿಸಿದ ಹೊರತು ನಿನ್ನನ್ನು ಬಿಡುವುದಿಲ್ಲ ಅಂದನು. ಆ ಪುರುಷನು ನಿನ್ನ ಹೆಸರೇನು ಎಂದು ಕೇಳಿದ್ದಕ್ಕೆ ಅವನು ಯಾಕೋಬನು ಅಂದಾಗ ಅವನು ಯಾಕೋಬನಿಗೆ, ಇನ್ನು ಮೇಲೆ ನೀನು ಯಾಕೋಬನೆನಿಸಿಕೊಳ್ಳುವುದಿಲ್ಲ, ದೇವರ ಸಂಗಡಲೂ ಮನುಷ್ಯರ ಸಂಗಡಲೂ ಹೋರಾಡಿ ಗೆದ್ದವನಾದುದರಿಂದ ನಿನಗೆ ಇಸ್ರೇಲನೆಂದು ಹೆಸರುಂಟಾಗುವುದು ಎಂದು ಹೇಳಿದನು. ಇಲ್ಲಿ ನಾವು ನೋಡುವಾಗ ಕಾಣಲ್ಪಡ್ತೇವೆ, ಆತನ ಜೀವಿತದಲ್ಲಿ ಇಲ್ಲಿ ಪ್ರಾರ್ಥನೆ ಮಾಡಿ ಹೋರಾಟ ಮಾಡ್ತಾ ಇದ್ದಾನೆ. ಯಾರ ಸಂಗಡ ಹೋರಾಟ ಮಾಡ್ತಾ ಇದ್ದಾನೆ ಅಂದರೆ ದೇವರ ಸಂಗಡಲು ಮನುಷ್ಯರ ಸಂಗಡಲು ಹೋರಾಡಿ ಗೆದ್ದವನಾದುದರಿಂದ ನೀನು ಇನ್ನು ಯಾಕೋಬನ ಅನ್ನಿಸಿಕೊಳ್ಳುವುದಿಲ್ಲ, ಇಸ್ರೇಲನ ಅನ್ನಿಸಿಕೊಳ್ತೀಯ. ಇವತ್ತು ನಾವು ಪ್ರಾರ್ಥನೆಯನ್ನ ಹೋರಾಟ ಮಾಡಿ ಮಾಡ್ತಾ ಇದ್ದೇವ. ನಮಗೆ ಅನೇಕ ಸಮಯದಲ್ಲಿ ಮಧ್ಯರಾತ್ರಿಯಲ್ಲಿ ಪ್ರಾರ್ಥನೆಗಳನ್ನ ಮಾಡ್ರಿ ಅಂತ ಹೇಳುವಾಗ ಅನೇಕರು ಹೇಳುವುದೇನೆಂದ್ರೆ, ಯಾಕೆ ಮಧ್ಯರಾತ್ರಿಯಲ್ಲಿಯೇ ಪ್ರಾರ್ಥನೆ ಮಾಡಬೇಕಾ, ದೇವರು ನಮ್ಮ ಪ್ರಾರ್ಥನೆನ ಮುಂಜಾನೆ ಕೇಳುವುದಿಲ್ವಾ, ಹೀಗೆ ಅನೇಕ ತರ್ಕಗಳನ್ನ ಮಾಡ್ತಾರೆ. ಆದರೆ ನಾವು ಎಲ್ಲ ಸಮಯದಲ್ಲೂ ಮಧ್ಯರಾತ್ರಿಯ ಸಮಯದಲ್ಲಿ ಎದ್ದು ಪ್ರಾರ್ಥನೆ ಮಾಡಬೇಕು. ಹೋರಾಡಿ ಪ್ರಾರ್ಥಿಸುವಾಗ ನಿಮ್ಮ ಜೀವಿತವನ್ನ ದೇವರು ಬದಲಿಸುವಂತವರಾಗಿದ್ದಾರೆ. ನಿಮ್ಮ ಜೀವಿತದಲ್ಲಿರುವ ಪಾಪವು, ಅನೇಕ ಜನರ ಜೀವಿತದಲ್ಲಿ ಪಾಪವು ಬಹಳವಾಗಿ ಹೇರಳವಾಗಿ ಆಳ್ವಿಕೆಯನ್ನು ಮಾಡ್ತಾ ಇರ್ಬೋದು, ರಹಸ್ಯವಾದ ಪಾಪವಾಗಿರ್ಬೋದು, ಅನೇಕರಿಗೆ ಹೇಳಿಕೊಳ್ಳಲಾಗದಂತಹ ನೀವು ಮನಸ್ಸಿನಲ್ಲಿ ಇಟ್ಟುಕೊಂಡು ಮಾನಸಿಕವಾಗಿ ಕುಗ್ಗಲ್ಪಟ್ಟಂತ ಅನೇಕ ಪರಿಸ್ಥಿತಿಗಳಲ್ಲಿ ನೀವು ಹಾದು ಹೋಗ್ತಾ ಇರ್ಬೋದು. ಆದರೆ ನೀವು ಈ ಯಾಕೋಬನ ಹಾಗೆ ಹೋರಾಡಿ ಪ್ರಾರ್ಥಿಸುವುದಾದರೆ, ಹೇಗೆ ಯಾಕೋಬನ ಜೀವಿತವು, ಯಾಕೋಬನ ಹೆಸರು ಬದಲಾಯಿತೋ, ಅದೇ ರೀತಿಯಾಗಿ ನಿಮ್ಮ ಪಾಪವು ನಿಮ್ಮ ಜೀವಿತವನ್ನ ದೇವರಿಗೆ ಬದಲಿಸಲು ಸಾಧ್ಯವಿದೆ. ಯಾಕೋಬನು ಎಂದರೆ ಮೋಸಗಾರನು. ಈಗ ಮೋಸಗಾರನಿಂದ ಏನು ಹೆಸರು ಉಂಟಾಗ್ತಾ ಇದೆ ಅಂದರೆ ಇಸ್ರೇಲನು ಎನ್ನಿಸಿಕೊಳ್ಳುವಿ ಎಂದು ದೇವರು ಅವನ ಹೆಸರನ್ನ ಬದಲಿಸ್ತಾರೆ. ಇವತ್ತು ನಿಮ್ಮ ಜೀವಿತವನ್ನ ಅನೇಕರು ಹೇಗೆ ಗುರುತಿಸ್ತಾ ಇರ್ಬೋದು ಅಂದರೆ, ನೀನೊಬ್ಬ ಕುಡಿಗಾರ, ನೀನೊಬ್ಬ ಮೋಸಗಾರ, ನೀನೊಬ್ಬ ವಂಚಕ, ನೀನೊಬ್ಬ ಕೆಟ್ಟವನು, ಸುಳ್ಳುಗಾರ, ನೀನೊಬ್ಬ ಪಾಪಿ ಎಂದು ಜನರು ನಿಮ್ಮನ್ನ ಗುರುತಿಸ್ತಾ ಇರಬಹುದು. ಆದರೆ ನೀವು ದೇವರ ಬಳಿ ಪ್ರಾರ್ಥಿಸುವುದಾದರೆ ದೇವರು ನಿಮ್ಮನ್ನ ಬದಲಿಸುವ ಆತನಾಗಿದ್ದಾನೆ. ದೇವರು ನಿಮ್ಮ ಜೀವಿತವನ್ನ ಬದಲಾಯಿಸಿ ನಿಮ್ಮನ್ನ ಸಾಕ್ಷೀಕರವಾಗಿ ನಿಲ್ಲಿಸಲಿಕ್ಕೆ ಸಾಧ್ಯವಿದೆ. ಹಾಗೆ ಇಲ್ಲಿ ಯಾಕೋಬನು ಪ್ರಾರ್ಥಿಸುವಾಗ ನಾವು ಅನೇಕ ವಿಷಯಗಳನ್ನು ಗಮನಿಸಬಹುದಾಗಿದೆ. ಯಾಕೋಬನು ಪ್ರಾರ್ಥಿಸಿದಾಗ ಅವನ ಹೆಸರು ಬದಲಾಯಿತು, ಅವನ ಪರಿಸ್ಥಿತಿ ಬದಲಾಯಿತು, ಅವನ ಶತ್ರುವಾದಂತಹ, ಅವನಿಗೆ ಶತ್ರುವಾಗಿ ತನ್ನ ಸಹೋದರನು ಅವನ ವಿರುದ್ಧವಾಗಿ ನಿಂತಹ ಏಸಾವನು ಕೂಡ ಸ್ನೇಹಿತನಾಗಿ ಮಾರಲ್ಪಡುವುದನ್ನು ನಾವು ಕಾಣಲ್ಪಡ್ತೇವೆ. ಅವನು ಭಯವಿರ್ತದೆ ಯಾಕೋಬನಿಗೆ, ಎಲ್ಲಿ ನನ್ನ ಹೆಂಡತಿಯನ್ನ, ಮಕ್ಕಳನ್ನ, ದಾಸಿಯರನ್ನ ಅವನು ಕೊಂದು ಹಾಕ್ತಾನೋ ಎಂಬ ಭಯ ಇರ್ತದೆ. ಆದರೆ ಅವನು ಪ್ರಾರ್ಥನೆ ಮಾಡಿದ ನಂತರ ಅಲ್ಲಿ ಶತ್ರುವು ಮಿತ್ರನಾಗಿ ಬದಲಾಗ್ತಾ ಇದ್ದಾನೆ. ನಮ್ಮ ಜೀವಿತದಲ್ಲೂ ಅಷ್ಟೇ, ನಮ್ಮ ಶತ್ರುಗಳು ನಮ್ಮನ್ನು ಅನೇಕರು ಸೋಲಿಸಬೇಕು, ಮೋಸಪಡಿಸಬೇಕು, ನಮ್ಮನ್ನು ನಾಶಪಡಿಸಬೇಕೆಂದು ಇರುವಾಗ ನಾವು ಪ್ರಾರ್ಥಿಸುವುದಾದರೆ ದೇವರು ಶತ್ರುವನ್ನ ಮಿತ್ರವನ್ನಾಗಿ ಮಾಡಲು ಶಕ್ತನಾಗಿದ್ದಾನೆ. ಎಷ್ಟು ಜನರ ಜೀವಿತದಲ್ಲಿ ನೀವು ನಂಬಿಕೆ ಉಳ್ಳವರಾಗಿದ್ದೀರಾ, ದೇವರು ಈ ಕಾರ್ಯವನ್ನ ಮಾಡೇ ಮಾಡ್ತಾರೆ ಎಂದು. ದೇವರು ಈ ಕಾರ್ಯವನ್ನ ಮಾಡುವಾತನಾಗಿದ್ದಾನೆ. ಯಾಕೆಂದ್ರೆ ದೇವರು ಸರ್ವಶಕ್ತನು, ಸರ್ವವ್ಯಾಪಿಯೂ ಆಗಿದ್ದಾನೆ. ನಾವು ಆತನಿಗೆ ಪ್ರಾರ್ಥಿಸುವಾಗ ಪ್ರಾರ್ಥನೆಯಲ್ಲಿ ಆಗದಂಥ ಕಾರ್ಯಗಳು ಒಂದೂ ಇಲ್ಲ. ನೀವು ಪ್ರಾರ್ಥಿಸುವಾಗ ಖಂಡಿತವಾಗಿಯೂ ದೇವರು ನಿಮ್ಮ ಶತ್ರುವನ್ನ ಮಿತ್ರವನ್ನಾಗಿ ಬದಲಿಸುವಂತವನಾಗಿದ್ದಾನೆ. ಏಸಾವನಿಗೆ ಎಷ್ಟು ಕೋಪ ಇತ್ತಂದ್ರೆ ಅವನು ಅಂತಿಂತ ಆಶೀರ್ವಾದವನ್ನ ತೆಗೆದುಕೊಂಡಿದ್ದಲ್ಲ, ತಂದೆಯಿಂದ ಬರುವಂತ ಆಶೀರ್ವಾದವಾಗಿದೆ. ತಂದೆಯಿಂದ ಬರುವಂತ ಆಶೀರ್ವಾದವನ್ನ ಯಾಕೋಬನು ಮೋಸವಾಗಿ ಕಬಳಿಸಿರ್ತಾನೆ. ಏಸಾವನಿಗೆ ಯಾಕೋಬನ ಕುರಿತವಾಗಿ ಬಹಳವಾಗಿ ಕೊಲ್ಲುವಷ್ಟು ಕೋಪ ಇರ್ತದೆ. ಆದರೆ ಯಾಕೋಬನು ಆ ರಾತ್ರಿ ಒಬ್ಬೊಂಟಿಗನಾಗಿ ಮನಸ್ಸೋತಂತ ಪರಿಸ್ಥಿತಿಯಲ್ಲಿರುವಾಗ ಅವನು ಹೋರಾಡಿ ಪ್ರಾರ್ಥಿಸಿದಾಗ ಅವನ ಜೀವಿತ ಬದಲಾಯಿತು. ಇವತ್ತು ನೀವು ಸಹ ಒಬ್ಬೊಂಟಿಗರಾಗಿರ್ಬೋದು. ನಿಮ್ಮ ಕುಟುಂಬದಲ್ಲಿ ಅನೇಕರು ಇದ್ರು, ನಿಮ್ಮ ಸುತ್ತಮುತ್ತಲು ಅನೇಕ ಜನರು ಇದ್ರೂ ಸಹ ಒಬ್ಬೊಂಟಿಗನಾಗಿದ್ದೇನೆ, ನನಗೆ ಯಾರೂ ಇಲ್ಲ ಅನ್ನೋ ಒಂದು ಮನಸ್ಥಿತಿಯಲ್ಲಿ ನಾನು ಬಂದಿದ್ದೇನೆ, ಪರಿಸ್ಥಿತಿ ನನಗೆ ಬಂದಿದೆ ಎಂದು ನೀವು ಹೇಳುವುದಾದರೆ, ಅಂಥ ಪರಿಸ್ಥಿತಿಯಲ್ಲಿ ನೀವು ಈ ವರ್ಷದ ಆರಂಭದಲ್ಲಿ ದೇವರ ಬಳಿ ಪ್ರಾರಂಭಿಸುವುದಾದರೆ, ದೇವರ ಜೊತೆ ಪ್ರಾರಂಭಿಸುವುದಾದರೆ, ದೇವರ ಬಳಿ ಪ್ರಾರ್ಥಿಸುವುದಾದರೆ ಖಂಡಿತವಾಗಿಯೂ ದೇವರು ನಿಮ್ಮ ಜೀವಿತವನ್ನ ಬದಲಿಸುವಾತನಾಗಿದ್ದಾನೆ. ಸಹೋದರ ಸಹೋದರಿಯರೇ, 33ನೇ ಅಧ್ಯಾಯ ಆದಿಕಾಂಡದಲ್ಲಿ ನಾವು ನೋಡಲ್ಪಡುವಾಗ ಅಲ್ಲಿ ಅಣ್ಣ ತಮ್ಮಂದಿರು ಸಂಧಿಸಲ್ಪಡುವಾಗ ಎಷ್ಟು ಪ್ರೀತಿ, ಎಷ್ಟು ಕರುಣೆ ಅಲ್ಲಿ ಇರುವುದನ್ನು ನಾವು ಕಾಣಲ್ಪಡ್ತೇವೆ. ಪ್ರಾರ್ಥನೆ ನೋಡಿ ಎಂತಹ ಮನಸ್ಸನ್ನ ಕೂಡ ಕರಗಿಸುವಂಥದ್ದಾಗಿದೆ. ಹಾಗಾಗಿ ನಾವು ಪ್ರಾರ್ಥನೆಯನ್ನ ಮಾಡಬೇಕು. ಯೇಸು ಸ್ವಾಮಿಯು ಸಹ ಪ್ರಾರ್ಥನೆಯ ಕುರಿತಾಗಿ ಅನೇಕ ಸಾಮ್ಯಗಳನ್ನ ನಮಗೆ ತಿಳಿಯಪಡಿಸಿದ್ದಾರೆ. ಅದರಲ್ಲಿ ಒಂದು ಸಾಮ್ಯವನ್ನು ನಾವು ನೋಡುವುದಾದರೆ, ಒಬ್ಬ ದುಷ್ಟನಾದಂಥ ಅಧಿಕಾರಿ ಇರ್ತಾನೆ. ಆ ಅಧಿಕಾರಿಯ ಬಳಿ ಒಬ್ಬ ವಿಧವೆಯು ನ್ಯಾಯವನ್ನು ತೆಗೆದುಕೊಂಡು ಹೋಗ್ತಾಳೆ. ಅವಳು ಪ್ರತಿದಿನವೂ, ಅವನು ಯಾರಿಗೂ ಕೂಡ ಭಯಪಡುವಂಥ ವ್ಯಕ್ತಿ ಆಗಿರ್ಲಿಲ್ಲ. ಆದ್ರೆ ಆಕೆ ಪ್ರತಿದಿನ ಹೋಗಿ ಆ ನ್ಯಾಯವನ್ನ ಕೇಳುವಾಗ ಆತನು ಏನ್ ಮಾಡ್ತಾನೆ ಅಂದ್ರೆ ಆಕೆಯ ನ್ಯಾಯವನ್ನ ತೀರಿಸ್ತಾನೆ. ದುಷ್ಟನಾದಂಥ ವ್ಯಕ್ತಿಯೇ ಆಕೆ ಬಂದು ಪದೇ ಪದೇ ಪೀಡಿಸ್ತಾಳೆ ಅನ್ನೋ ಕಾರಣಕ್ಕೆ ಉತ್ತರವನ್ನ ಕೊಡುವಾಗ ದೇವರು ಕರುಣಾಮಯನಾಗಿದ್ದಾನೆ, ದಯಾಸಾಗರನಾಗಿದ್ದಾನೆ. ನಮಗೋಸ್ಕರ ಪ್ರಾಣ ಕೊಟ್ಟಂತ ದೇವರು ನಾವು ಪ್ರಾರ್ಥಿಸುವಾಗ ಆತನು ಉತ್ತರ ಖಂಡಿತವಾಗಿಯೂ ಕೊಡುವ ಆತನಾಗಿದ್ದಾನೆ. ದೇವರಿ ವಾಕ್ಯಗಳ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ. ಯಾವ ವಿಧವಾದಂಥ ಪರಿಸ್ಥಿತಿಯಲ್ಲಿ ಇದ್ದರೂ ಕೂಡ ಪ್ರಾರ್ಥನೆಯು ನಮ್ಮನ್ನ ಬದಲಿಸುವಂಥದ್ದಾಗಿದೆ, ನಮ್ಮ ಜೀವಿತವನ್ನ ಬದಲಿಸುವಂಥದ್ದಾಗಿದೆ. ದೇವರು ಈ ವಾಕ್ಯಗಳ ಮೂಲಕ ನಿಮ್ಮ ಸಂಗಡ ಮಾತನಾಡಿದ್ದಾರೆ ಎಂದು ಭಾವಿಸ್ತೇವೆ. ಈ ಸಮಯದಲ್ಲಿ ಪ್ರಾರ್ಥಿಸೋಣ. ಪರಿಶುದ್ಧನಾದ ದೇವರೇ, ಕೊಟ್ಟಂತ ವಾಕ್ಯಕ್ಕಾಗಿ ಸ್ತೋತ್ರ. ಹೌದು, ಪ್ರಾರ್ಥನೆಯು ಜೀವಿತವನ್ನ ಬದಲಾಯಿಸುವಂಥದ್ದಾಗಿದೆ ಎಂದು ನಾವು ಒಳ್ಳೆಯ ಸಂದೇಶವನ್ನ ಕೇಳಿದ್ದೇವೆ. ಈ ವಿಡಿಯೋ ನೋಡುವ ಸಹೋದರ ಸಹೋದರಿಯರ ಹೃದಯಗಳಲ್ಲಿ ಈ ವಾಕ್ಯಗಳು ಕಾರ್ಯ ಮಾಡಲಿ, ಅವರ ಜೀವಿತವನ್ನ ಬದಲಿಸಲಿ. ಅವರು ಈ ಒಂದು ವಾಕ್ಯಗಳನ್ನು ತಮ್ಮ ಜೀವಿತದಲ್ಲಿ ಅಳವಡಿಸಿಕೊಂಡು ಜೀವಿಸಲಿಕ್ಕಾಗುವಂತೆ ಸಹಾಯ ಮಾಡಬೇಕಾಗಿಲ್ಲ. ನಿಮ್ಮ ಕರದಲ್ಲಿ ಒಪ್ಪಿಸಿಕೊಡ್ತಾ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ತೇನೆ ತಂದೆ, ಆಮೇನ್, ಆಮೇನ್. Thanks for watching and God bless you.